ಮುಗುವದೇನ ಗರುವ
ಕೇಳಿಸ ಬರುವಂತ
ಆಶೀರ್ವಾದ ಕೊಡುವ ಮುಗುವದೇನ ಗರುವ.
ತಾಯಿ ನಿನಗ
ಮುಗುವದೇನ ಗರುವ.
ಮಾತಿನೋಳು ಹಾಕ
ಬ್ಯಾಡ ಮರುವ, ಮಾತಿನೊಳಗ ಹಾಕ ಬ್ಯಾಡ ಮರುವ.
ಮಾತಿನೋಳು
ಹಾಕ ಬ್ಯಾಡ ಮರುವ.
ಏ ಗರ್ವ ಬ್ಯಾಡ ಎನ
ಗೌರಾದೇವಿ ಬೇಡಿದ ಕೊಡುವ ಬರುವ.
ಮೂರು ಮಂದಿಗೆ
ಬೇಡಿದ ಕೊಡುವ ಬರುವ.
ಇಂದ ನಮಗ
ಬೇಡಿದ ಕೊಡುವ ಬರುವ.
ಏ ಗರ್ವ ಬ್ಯಾಡ ನನ್ನ ಗೌರ
ದೇವಿ ಬೇಡಿದ ಕೊಡುವ ಬರುವ.
ಇಂದ ನಮಗ
ಬೇಡಿದ ಕೊಡುವ ಬರುವ.
ಮೌಲನ ವಿಶ್ವನ
ಹೊಸ ಬರುವ,
ಮೌಲನ ವಿಶ್ವನ
ಶಾನ ಹೊಸ ಬರುವ.
ಮೌಲನ ವಿಶ್ವನ
ಶಾನ ಹೊಸ ಬರುವ.
ಏ ಸಂತ ಸಭಾದಾಗ
ಗಾಯನ ಮಾಡತೇವೆ ಗುರುವ.
ಎದ್ದ ತಕ್ಷಣ
ಗುರುವ.
ಸಂತ ಸಭಾದಾಗ ಗಾಯನ ಮಾಡತೀವ್ರಿ.
ಗುರುವ.
ಯಾವ ನಮ್ಮ ವರ್ಷದಂತೆ ಈ ವರ್ಷ ಆದರೂ ಸಹಿತ ಯಾವ ಈ ಹನುಮ ದೇವರ ಜಾತ್ರೆ ನಿಮಿತ್ತವಾಗಿ ಇವತ್ತಿನ ದಿವಸದೊಳಗೆ ಶಿವಶಕ್ತಿ ಒಕ್ಕವಾದ ಇಟ್ಕೊಂಡಾರಪ್ಪ.
ಹೌದು. ಹೌದ್ರಿ.
ಶಿವಶಕ್ತಿ ಒಕ್ಕವಾದ ತಗೊಂಡಾರ. ಮತ್ತೆ ಮೇಲಾಗಿ ಪ್ರಥಮದೊಳಗ ಪರಮಾತ್ಮ ಬೆಳೆಸುವುದಕ್ಕ
ಮತ್ತೇನೈತಿವ? ಹಾ, ಯಾರು ಬಂದಾರಿ?
ಯಾವ ಅದೇ ನಮ್ಮ ಮಸಬಿನಾಳ ಗ್ರಾಮದಿಂದ ನಮ್ಮ ಮೌಲಕ ಅವ್ರು ಬಂದಾರೆ.
ಹಾ, ಬಂದಾರ್ರಿ ಮೂರು ಮಂದಿ.
ಎರಡು ಮೇಳಗಳು ಒಂದ ಊರನ್ನು ತಂದ ಗಂಟು ಹಾಕ್ಯಾರಪ್ಪ ಇವತ್ತಿನ ದಿವಸದೊಳಗ.
ಹೌದ್ರಿ.
ಏನಂತ ಹೇಳಿ?
ಏನಂತೀವ?
ಶಕ್ತಿನ ಹೆಚ್ಚಿಗೆ ಮಾಡಿ ಹೇಳೋದಕ್ಕ ನಮ್ಮನ್ನ ಕರೆಸ್ಯಾರು.
ಹೌದು.
ಸಂಬಾನ ಹೆಚ್ಚಿಗೆ ಮಾಡಿ ಹೇಳೋದಕ್ಕೆ ನಮ್ಮ ಮೌಲಕ ಅವ್ರು ಬಂದಾರಪ್ಪ ಇಲ್ಲಿಗೆ.
ನಿಮ್ಮ ಕಾಕರ ಕರ್ಸ್ಯಾರಿ.
ಹಾ, ನಮ್ಮ ಕಾಕ ಅಲ್ಲ, ಮೌಲಕಕ್ಕ. ನಮ್ಮ ಕಾಕಾ ಬಾಬಾ ಮನ್ಯಾಗ ಇಲ್ಲಿ ಯಾಕ?
ಇಲ್ಲಿ ಇಲ್ಲ.
ಸ್ಟೇಜ್ ಮ್ಯಾಗ ಕಾಕ ಇರ್ಲಿ, ಬಾಬಾ ಇರ್ಲಿ, ಅಣ್ಣ ಇರ್ಲಿ, ಅಕ್ಕ ಇರ್ಲಿ, ಮನ್ಯಾಗ ಸ್ಟೇಜ್ ಮ್ಯಾಗ ವೈರಿನಲ್ಲಪ್ಪ.
ಹಾ ಹಾ. ಮನೆಯಾಗಲ್ಲ. ಖರೆ ಐತಿವ.
ಇಲ್ಲಿ ಹಂಗ ನಮ್ ಕಾಕ ಬಾಬಾ ಹಿಡಿದು ಮಾತಾಡ್ಲಕ್ ಬರ್ತೈತಿ?
ಏ, ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಇಲ್ಲ.
ಅದಕ್ಕ ಏನ್ ಹೇಳತ್ತೀರ ಅವರು ಬಿ?
ಏನ್ ಹೇಳ್ತಾರೆ ಮೊಬೈಲ್ ಸ್ವಾಮಿ?
ಯಾರ ತಂಗಿ, ಯಾರ ನೀನು, ಯಾತಕ್ಕಾಗಿ ಬಂದಿ, ಯಾರ ಕರೆಶಾರ ನಿನ್ನ ಇಲ್ಲಿ ಅಂತ ಕೇಳತ್ಯಾರ.
ಹೌದು, ಹೌದಲ್ಲ.
ಅಂದ್ರ ಈ ಶರೀರಕ್ಕ ಜೀವಾತ್ಮಕ ಹೋಲಿಕೆ ಮಾಡಿ ಹೇಳತ್ಯಾರ.
ಹಾ ಹಾ. ಖರೆ ಐತ್ರಲ್ಲ.
ಯಾರ ತಂಗಿ, ಯಾರ ನೀನು, ಯಾತಕ್ಕಾಗಿ ಬಂದಿ?